ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತಾ ಸಹಸ್ರಾರ ಚಕ್ರದ ಬಗ್ಗೆ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ. ಸಹಸ್ರದಳ ಕಮಲ ಅಂದರೆ ಸಹ ಸಾವಿರ ದಳದ ಕಮಲ. ಇದು ಏಳನೆಯ ಎನರ್ಜಿ ಪಾಯಿಂಟ್, ನಮ್ಮ ದೇಹದ ಅತ್ಯಂತ ಉನ್ನತ ಎನರ್ಜಿ ಸೆಂಟರ್. ಇದು ತಲೆಯ ಮೇಲ್ಭಾಗದಲ್ಲಿರುತ್ತೆ, ನೆತ್ತಿ ಅಂತ ಹೇಳ್ತಾರಲ್ಲ ಅಲ್ಲಿರುತ್ತೆ. ಈ ಚಕ್ರ ನಮ್ಮನ್ನು ದೈವಿಕ ಚೇತನ, ಬ್ರಹ್ಮಾಂಡ ಶಕ್ತಿ ಮತ್ತು ಆತ್ಮಜ್ಞಾನಕ್ಕೆ ಕನೆಕ್ಟ್ ಮಾಡುತ್ತೆ. ಸಹಸ್ರಾರ ಚಕ್ರದ ಆ್ಯಕ್ಟಿವೇಶನ್ ಅಂದರೆ ಡಿವೈನ್ ಕನೆಕ್ಷನ್, ಸ್ಪಿರಿಚುವಲ್ ಎನ್ಲೈಟ್ಮೆಂಟ್ ಮತ್ತು ಅಲ್ಟಿಮೇಟ್ ಲಿಬರೇಷನ್, ಮೋಕ್ಷದ ಅನುಭವ ಕೊಡುವಂಥ ಎನರ್ಜಿ ಪಾಯಿಂಟ್. ಇನ್ನು ಇದರ ತತ್ವದ ಬಗ್ಗೆ ಮಾತಾಡೋದಾದರೆ, ಇದು ಯಾವುದೇ ತತ್ವಕ್ಕೆ ಒಳಪಟ್ಟಿಲ್ಲ, ತತ್ವಕ್ಕೆ ಮೀರಿದ ಶಕ್ತಿ ಇದು. ಇದನ್ನು ಪ್ಯೂರ್ ಕಾನ್ಷಿಯಸ್ನೆಸ್ ಮತ್ತು ಶುದ್ಧ ಚೇತನ ಅಂತ ಹೇಳ್ತಾರೆ. ಇದರ ಬಣ್ಣ ವೈಲೆಟ್ ಅಥವಾ ವೈಟ್ ಲೈಟ್ ಅಥವಾ ಗೋಲ್ಡನ್ ಲೈಟ್. ಈ ಗೋಲ್ಡನ್ ಲೈಟ್ ಕೂಡ ಈ ಎನರ್ಜಿ ಪಾಯಿಂಟ್ ಜೊತೆ ಅಸೋಸಿಯೇಟ್ ಆಗಿದೆ. ಈ ಬಣ್ಣಗಳು ಡಿವೈನ್ ಪ್ಯೂರಿಟಿ, ವಿಸ್ಡಮ್ ಮತ್ತು ಕಾಸ್ಮಿಕ್ ಕನೆಕ್ಷನನ್ನು ಸೂಚಿಸುತ್ತೆ. ಸಹಸ್ರಾರ ಚಕ್ರವನ್ನು ಸಾವಿರ ದಳದ ಕಮಲಕ್ಕೆ ಹೋಲಿಸಿದ್ದಾರೆ. ಪ್ರತಿ ದಳವು ನಮ್ಮ ಮನಸ್ಸಿನ ಕ್ವಾಲಿಟಿ ಮತ್ತು ದೈವಿಕ ಫ್ರೀಕ್ವೆನ್ಸಿಯ ಪ್ರತಿನಿಧಿ. ಇದರ ಬೀಜ ಮಂತ್ರ ಓಂ, ಅಂದರೆ ಬ್ರಹ್ಮಾಂಡದ ಮೂಲ ಧ್ವನಿ. ಅದು ಎಲ್ಲ ಫ್ರೀಕ್ವೆನ್ಸಿಗಳ ಮೂಲ. ಈ ಚಕ್ರದ ದೈವಿಕ ಶಕ್ತಿ ಶಿವ ಮತ್ತು ಶಕ್ತಿಯ ಯುಗಳ ರೂಪ. ಅವರಿಬ್ಬರು ಇಲ್ಲಿ ಒಂದಾಗ್ತಾರೆ ಎಂಬುದು ಸಿಂಬಾಲಿಕ್ ಅರ್ಥ. ಇದು ಶಿವಶಕ್ತಿಯ ಏಕತ್ವದ ಕೇಂದ್ರ, ಅಂದರೆ ಫೆಮಿನೈನ್ ಎನರ್ಜಿ ಮತ್ತು ಮ್ಯಾಸ್ಕ್ಯುಲನ್ ಎನರ್ಜಿಗಳು ಒಂದಾಗುವ ಡಿವೈನ್ ಯೂನಿಯನ್. ಇನ್ನು ಈ ಚಕ್ರ ಇಂಬ್ಯಾಲೆನ್ಸ್ ಆಗಿದ್ದರೆ ವ್ಯಕ್ತಿ ಕನ್ಫ್ಯೂಸ್ಡ್ ಆಗಿರ್ತಾನೆ, ಡಿಸ್ಕನೆಕ್ಟೆಡ್ ಆಗಿರ್ತಾನೆ ಮತ್ತು ಒಂದಕ್ಕೊಂದು ಅರ್ಥ ಇಲ್ಲದೆ ಮಾತನಾಡುವ ವ್ಯಕ್ತಿಗಳಾಗ್ತಾರೆ. ಡಿಪ್ರೆಷನು, ಹೋಪ್ಲೆಸ್ನೆಸ್ಸು, ದೇವರಿದ್ದಾನ ಇಲ್ವಾ ಈ ಥರ ಕನ್ಫ್ಯೂಷನಲ್ಲಿ ಇರ್ತಾನೆ. ಇನ್ನು ಈ ಎನರ್ಜಿ ಪಾಯಿಂಟ್ ಓವರ್ ಆ್ಯಕ್ಟಿವ್ ಆಗಿದ್ದರೆ ಓವರ್ ಥಿಂಕ್ ಓವರ್ ಥಿಂಕಿಂಗ್ ಇರುತ್ತೆ ಮತ್ತು ಸ್ಪಿರಿಚುವಲ್ ಈಗೋ ಅಂತ ಇರುತ್ತೆ. ಈ ಸ್ಪಿರಿಚುವಲ್ ಈಗೋ ಅನ್ನೋದು ಇದೆಯಲ್ಲ, ಇದು ತುಂಬ ಡೇಂಜರಸ್ಸು. ಯಾಕೆ ಅಂದರೆ ನಾನು ಅವರಿಗಿಂತ ಮೇಲು, ನನಗೆಲ್ಲ ಗೊತ್ತಿದೆ, ಮತ್ತು ಇನ್ನೊಬ್ಬರನ್ನು ಜಡ್ಜ್ ಮಾಡೋದು, ಅವರಿಗೇನು ಗೊತ್ತು ಅನ್ನುವ ಭಾವನೆ ಬರುತ್ತೆ. ಇದರಿಂದ ನಾನೇ ಮೇಲು ಅನ್ನುವ ಭಾವನೆ ಬಂದರೆ ಒಳಗಿಂದ ಕರುಣೆ, ಪ್ರೀತಿ ಇದೆಲ್ಲ ಕಡಿಮೆ ಆಗಿ ಸ್ಪಿರಿಚುವಲ್ ಗ್ರೋತ್ ಕಡಿಮೆ ಆಗುತ್ತೆ. ಮತ್ತು ನಾನೇ ಮೇಲು ಎಲ್ಲರಿಗಿಂತ, ನನಗೆ ಎಲ್ಲ ಗೊತ್ತಿರೋದು ಅನ್ನುವ ಭಾವನೆ ಬರುತ್ತೆ. ಇನ್ನು ಈ ಎನರ್ಜಿ ಪಾಯಿಂಟನ್ನು ತಂತ್ರದ ಪ್ರಕಾರ ಆ್ಯಕ್ಟಿವ್ ಮಾಡೋಕ್ಕೆ ಗುರುಗಳ ಮಾರ್ಗದರ್ ಮಾರ್ಗದರ್ಶನ ಬಹುಮುಖ್ಯ. ಸಾಮಾನ್ಯ ಜನರು ಮನೆಯಲ್ಲಿ ಯಾರ ಮಾರ್ಗದರ್ಶನ ಇಲ್ಲದೆ ಮಾಡುವುದು ಅಷ್ಟು ಒಳಿತಲ್ಲ.
ಸುಮ್ಮನೆ ಮೆಡಿಟೇಷನ್ನು ಅದರ ಆ ವಿಜುವಲೈಸೇಷನ್ನು ಆ ಥರ ಮಾಡ್ಕೋಬೋದು, ಬಿಟ್ಟರೆ ಆ ಶಕ್ತಿಯನ್ನು ಮೇಲಕ್ಕೆ ತರುವಂಥ ತಂತ್ರದ ಪ್ರಕಾರದಲ್ಲಿ ಹೇಳಿರುವಂಥ ಶಕ್ತಿಯನ್ನು ಮೇಲಕ್ಕೆತ್ತುವ ಇದಿದೆಯಲ್ಲ, ಪ್ರೊಸೀಜರ್ ಇದೆಯಲ್ಲ, ಅದಕ್ಕೆಲ್ಲ ಗುರುಗಳ ಮಾರ್ಗ ಮಾರ್ಗದರ್ಶನ ಇದ್ದರೆ ಒಳ್ಳೆಯದು. ಹೀಲಿಂಗ್ ಮಾಡಬೇಕಾದ್ರೆ ಸೈಲೆಂಟ್ ಮೆಡಿಟೇಷನ್ನು ಒಳ್ಳೆಯದು. ಬ್ರಹ್ಮಾಂಡದಿಂದ ವೈಟ್ ಲೈಟ್ ನಿಮ್ಮ ಸಹಸ್ರಾರ ಚಕ್ರಕ್ಕೆ ಬರ್ತಾ ಇದೆ ಅಂತ ವಿಜುವಲೈಸ್ ಮಾಡ್ಕೋಬೋದು. ಇನ್ನು ಈ ಪ್ರಾಸೆಸ್ಗೆ ಉಪವಾಸ ತುಂಬ ಹೆಲ್ಪ್ ಮಾಡುತ್ತೆ. ಹೊಟ್ಟೆ ಖಾಲಿ ಇದ್ದಷ್ಟು ಕಾನ್ಸಂಟ್ರೇಟ್ ಬೇಗ ಆಗುತ್ತೆ ಮತ್ತು ಮಾತು ಕಡಿಮೆ ಮಾಡಬೇಕು. ಈ ಸಹಸ್ರಾರ ಚಕ್ರ ಆ್ಯಕ್ಟಿವ್ ಆದಾಗ ಅಹಂ ಬ್ರಹ್ಮಾಸ್ಮಿ ಅನ್ನುವ ಅರಿವು ಬರುತ್ತೆ. ಇದು ಪ್ಯೂರ್ ಬ್ಲಿಸ್ನ ಸ್ಥಿತಿ. ಇನ್ನು ಲಲಿತ ಸಹಸ್ರನಾಮದಲ್ಲಿ ಈ ಕುಂಡಲಿನಿ ಜಾಗೃತಿ ಬಗ್ಗೆ ವಿವರವಾಗಿ ಹೇಳ ಹೇಳಲಾಗಿದೆ. ಅದರಲ್ಲಿ ಮೂಲಾಧಾರೈಕ ನಿಲಯ ಬ್ರಹ್ಮಗ್ರಂಥಿ ವಿಭೇದಿನಿ, ಮಣಿಪುರ ಅಂತರುದಿತ ವಿಷ್ಣುಗ್ರಂಥಿ ವಿಭೇದಿನಿ, ಆಜ್ಞಾಚಕ್ರ ಅಂತರಾಲಸ್ಥ ರುದ್ರಗ್ರಂಥಿ ವಿಭೇದಿನಿ, ಸಹಸ್ರಾರಾಂಬುಜಾರೂಢ ಸುಧಾ ಸಾರಾಭಿವರ್ಷಿಣಿ ಅಂತ ಈ ಥರ ಸ್ತೋತ್ರ ಬರುತ್ತೆ, ಸ್ತೋತ್ರ ಮಂತ್ರ. ಇದು ನಮ್ಮೊಳಗಿರುವ ಕುಂಡಲಿನಿ ಶಕ್ತಿ ಅಂದರೆ ಆರು ಚಕ್ರಗಳನ್ನು ಭೇದಿಸ್ತಾ ಭೇದಿಸ್ತಾ ಶಕ್ತಿ ಹೇಗೆ ಮೇಲಕ್ಕೆ ಮೇಲಕ್ಕೆ ಬರ್ತಾಳೆ ಅನ್ನೋದನ್ನು ಮೂಲಾಧಾರದಲ್ಲಿ ಕಾಳಿಯ ರೂಪದಲ್ಲಿ ಹ ಕಾಳಿಯ ರೂಪ ಮತ್ತು ತತ್ವದಲ್ಲಿ ಇರುವ ಶಕ್ತಿ ಮೇಲೆ ಮೇಲೆ ಬರ್ತಾ ಆಕೆ ಲಲಿತಾ ತ್ರಿಪುರ ಸುಂದರಿ ತತ್ವದಲ್ಲಿ ಸಹಸ್ರಾರದಲ್ಲಿ ಶಿವ ಮತ್ತು ಶಕ್ತಿ ಐಕ್ಯ ರೂಪಿಣಿಯಾಗಿ ಅಲ್ಲಿ ಶಿವನೊಂದಿಗೆ ಇರ್ತಾಳೆ ಅನ್ನೋದು ಈ ಮಂತ್ರದ ತಾತ್ಪರ್ಯ. ಈ ಚಕ್ರ ಸೀರೀಸ್ನಲ್ಲಿ ಏಳು ವಿಡಿಯೋದಲ್ಲಿ ಚಕ್ರದ ಬಗ್ಗೆ ಬೇಸಿಕ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಎಲ್ಲ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, thank you for watching.